ನಮಸ್ಕಾರ, ಸುದ್ದಿ ಸರ್ಕಲ್ಗೆ ಸ್ವಾಗತ. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ಮುಂದಿನ ವರ್ಷ ತಮಿಳುನಾಡಿನಲ್ಲಿ ಚುನಾವಣೆಗಳಿದೆ. ಆ ಚುನಾವಣೆಗಳಿಗೆ ಮತ್ತೆ AIADMK ಜೊತೆ ಮೈತ್ರಿ ಮಾಡ್ಕೊಳ್ಬೇಕು ಅಂತ BJP ಹೋದಾಗ AIADMK ಇಟ್ಟಂತಹ ಏಕೈಕ ಬೇಡಿಕೆ ಏನು ಅಂದ್ರೆ, ಮೈತ್ರಿ ಮಾಡ್ಕೊಳ್ಳೋಣ, ಆದ್ರೆ ನಮ್ಮದು ಒಂದಷ್ಟು ಷರತ್ತುಗಳಿದ್ದಾವೆ. ಅದು ಹಿಂದಿ ಹೇರಿಕೆಯಿಂದ ಹಿಡಿದು ಕೆಲವು ವಿಚಾರಗಳನ್ನು ಇಟ್ಕೊಂಡು ಬೇಡಿಕೆಗಳನ್ನು ಇಡ್ತು. ಆದ್ರೆ ಅತಿ ದೊಡ್ಡ ಬೇಡಿಕೆ ಇಟ್ಟಿದ್ದು ಅಣ್ಣಾಮಲೈ. ತಮಿಳುನಾಡಿನ BJP ರಾಜ್ಯಾಧ್ಯಕ್ಷ ಅಣ್ಣಾಮಲೈ ಅವರನ್ನ ಆ ಅಲ್ಲಿ ಆ ಸ್ಥಾನದಿಂದ ಪಕ್ಕಕ್ಕೆ ಸರಿಸಬೇಕು, ಬೇರೆಯವರನ್ನ BJP ರಾಜ್ಯಾಧ್ಯಕ್ಷ ಮಾಡಬೇಕು, ಅಣ್ಣಾಮಲೈಗೂ ನಮಗೂ ಆಗಿ ಬರೋದಿಲ್ಲ ಅನ್ನೋದಾಗಿತ್ತು. ಸರಿ, BJP ಅದಕ್ಕೆ ಒಪ್ಕೊಂಡು ಬೇರೆ ವಿಧಿ ಇಲ್ಲದೆ ಅಣ್ಣಾಮಲೈ ಅವರನ್ನ ರಾಜೀನಾಮೆ ಕೊಡಿಸಿ ಪಕ್ಕಕ್ಕೂ ಸರಿಸಿದಾಯ್ತು. ಇದೆಲ್ಲ ಆದ್ಮೇಲೆ ಈಗ AIADMK ಉಲ್ಟಾ ಹೊಡೆದಿದೆ. ನಾವು ಈ ಮೈತ್ರಿಯನ್ನ ಕೇವಲ ಚುನಾವಣೆಗಳಿಗಾಗಿ ಮಾತ್ರ ಮಾಡ್ಕೊಳ್ತಿದೀವಿ, ನಾಳೆ ಸರ್ಕಾರ ರಚನೆ ಸಂದರ್ಭ ಬಂದಾಗ ಮೈತ್ರಿ ಸರ್ಕಾರದಲ್ಲಿ ಬಿಜೆಪಿಗೆ ಅವಕಾಶ ಮಾಡಿಕೊಡೋದಿಲ್ಲ, ಇದು ಕೇವಲ ಚುನಾವಣೆಗೆ ಮಾತ್ರನೇ. DMK ಮತಗಳನ್ನ DMK ವಿರೋಧಿ ಮತಗಳು ಚೆಲ್ಲಾಪಿಲ್ಲಿ ಆಗದಂತೆ ನೋಡ್ಕೊಳ್ಳೋದಕ್ಕೆ ನಾವು ಮತ್ತು BJP ಒಂದು ಮೈತ್ರಿ ಮಾಡ್ಕೊಳ್ತಿದೀವಿ. ಆದ್ರೆ ಸರ್ಕಾರ ಮಾಡಬೇಕಾದ ಸನ್ನಿವೇಶ ಬಂದಾಗ ಮೈತ್ರಿಯಲ್ಲಿ ಬಿಜೆಪಿಗೆ ಸ್ಥಾನ ಇರಲ್ಲ, ಮೈತ್ರಿ ಸರ್ಕಾರ ನಾವು ಮಾಡೋದಿಲ್ಲ, ನಮ್ಮದು ಇಂಡಿವಿಜುವಲ್ ಸ್ವತಂತ್ರ ಸರ್ಕಾರ ಇರುತ್ತೆ ಅಂತ AIADMK ಹೇಳೋ ಮೂಲಕ ಬಿಜೆಪಿಯನ್ನ ನಡು ನೀರಿನಲ್ಲಿ ಕೈ ಬಿಟ್ಟಂತೆ ಮಾಡಿದೆ. ಯಾಕೆಂದ್ರೆ ಬಿಜೆಪಿಗೆ ಅಣ್ಣಾಮಲೈನ ಬೆಳೆಸಲೇಬೇಕಿತ್ತು. ಯಾಕಂದ್ರೆ ಸಾಕಷ್ಟು ಶ್ರಮ ಹಾಕಿದ್ದಾರೆ ಅಣ್ಣಾಮಲೈ ಜೊತೆಗೆ. ಅಣ್ಣಾಮಲೈ ಕರ್ನಾಟಕದಲ್ಲಿ IPS ಆಗಿದ್ದ ಅಣ್ಣಾಮಲೈಯನ್ನ ಏನೇನೋ ಹೇಳಿ ಅವರಿಗೊಂದು ಭರವಸೆ ಕೊಟ್ಟು ನಿಮ್ಮನ್ನ ದೊಡ್ಡ ನಾಯಕ ಮಾಡ್ತೀವಿ ಅಂತೆಲ್ಲ ಹೇಳಿ ಕರ್ಕೊಂಡು ಬಂದು ತಮಿಳುನಾಡಿನಲ್ಲಿ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿದ್ರು. ಆ ನಂತರ ಅಣ್ಣಾಮಲೈ ಸಹ ಸಾಕಷ್ಟು ಶ್ರಮ ಹಾಕಿ ಇಡೀ ರಾಜ್ಯಾದ್ಯಂತ ಪ್ರವಾಸ ಮಾಡಿ ಏನೇನೋ ಯಾತ್ರೆಗಳನ್ನು ಮಾಡಿ ಹಿಂದುತ್ವದ ಒಂದಷ್ಟು ಬೀಜಗಳನ್ನ ಅಲ್ಲಲ್ಲಿ ಬಿತ್ತುವಂತಹ ಪ್ರಯತ್ನ ಮಾಡಿ ಬಿಜೆಪಿಯನ್ನು ಸ್ವಲ್ಪ ಗಟ್ಟಿಪಡಿಸುವಂತಹ ಕೆಲಸವನ್ನ ಪ್ರಯತ್ನವನ್ನು ಮಾಡಿದ್ರು. ಒಂದೇ ನಂಬಿಕೆಯಲ್ಲಿ ಏನಂದ್ರೆ BJP ಯಾವತ್ತಿದ್ರು ತನ್ನ ನಾಯಕತ್ವದಲ್ಲಿಯೇ ಮುಂದುವರಿಯುತ್ತೆ ಅಂತ. ಆದ್ರೆ AIADMK ಇಟ್ಟಂತಹ ಬೇಡಿಕೆಗೆ BJP ಆಗಲ್ಲ ಅಂತ ಹೇಳೋ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಯಾಕಂದ್ರೆ ಬಿಜೆಪಿಗೆ AIADMK ಬಿಟ್ರೆ ಬೇರೆ ಗತಿ ಇರಲಿಲ್ಲ. ತಮಿಳುನಾಡಿನಲ್ಲಿ ಹೋಗಿ AIADMK ಜೊತೆನೆ ಅವರು ಅಲ್ಲಿ ಮೈತ್ರಿಯನ್ನ ಮಾಡ್ಕೊಳ್ಬೇಕಾಗಿತ್ತು. ಇಲ್ಲ ಅಂದ್ರೆ ವಿಜಯ್ ಅವರ TVK ಪಕ್ಷ ಒಂದಷ್ಟು BJP ಮತಗಳನ್ನ ಸೆಳ್ಕೊಂಡ್ಬಿಡುತ್ತೆ ಅನ್ನುವಂತಹ ಭಯ ಇತ್ತು. AIADMKಗೂ ಅದೇ ಭಯ ಇರೋದು. ಆಂಟಿ DMK ಮತಗಳೆಲ್ಲವೂ ಸಹ ಈವರೆಗೂ AIADMK ಬರ್ತಿತ್ತು. ಆದ್ರೆ ಈಗ ಅದು ದಿಢೀರಂತ TVK ನಟ ವಿಜಯ TVK Tamilaga Vetri Kazhagam ಅನ್ನುವಂತಹ ಪಕ್ಷ ಏನು ಆರಂಭಿಸಿದ್ದಾರೆ ಅಲ್ಲಿಗೆ ಹೋಗುತ್ತೆ ಅನ್ನೋ ಭಯ ಇರೋದ್ರಿಂದ AIADMKನೂ ಬಂತು. ಆದ್ರೆ ಬಿಜೆಪಿಯ ಪರಿಸ್ಥಿತಿ ಅದಕ್ಕೆ ಗೊತ್ತಿತ್ತು, ವಿಧಿ ಇಲ್ಲ, ನಾವು ಏನು ಹೇಳಿದ್ರು ಕೇಳಲೇಬೇಕು BJP ತಮಿಳುನಾಡಿನಲ್ಲಿ ಅಂತ AIADMK ಪಳನಿಸ್ವಾಮಿಗೆ ಗೊತ್ತಿತ್ತು. ಅವರು ನೇರವಾಗಿ ಷರತ್ತಿಟ್ರು, ಅಣ್ಣಾಮಲೈಯನ್ನ ತೆಗೀರಿ ಅಂತ. ತೆಗೆದಿದ್ದಾಯ್ತು, ಮೈತ್ರಿ ಘೋಷಣೆನೂ ಆಯ್ತು. ದೆಹಲಿಯಲ್ಲಿ ಮೀಟಿಂಗ್ ಮಾಡಿ, ಪ್ರೆಸ್ ಕಾನ್ಫರೆನ್ಸ್ ಮಾಡಿ, ಅಮಿತ್ ಶಾನು ಜೊತೆಲಿ ಕೂತ್ಕೊಂಡು ಕೈ ಕೈ ಹಿಡಿದು ಮೇಲೆ ಕೆತ್ತಿ ನಾವು ಮೈತ್ರಿ ಮಾಡ್ಕೊಂಡಿದೀವಿ ಅಂತ ಘೋಷಣೆ ಮಾಡಿದ್ದು ಆಯ್ತು. ಈಗ BJP ತಲೆ ತಲೆ ಚೆಚ್ಕೋಬೇಕಾಗಿದೆ. ಯಾಕೆಂದ್ರೆ ಬಿಜೆಪಿಗೆ ಸರಿಯಾದ ಗುಣ ಇಟ್ಟಿದ್ದಾರೆ AIADMK ಅವರು. ನಾವು ಸರ್ಕಾರ ರಚನೆ ಸಂದರ್ಭದಲ್ಲಿ ಬಿಜೆಪಿಯನ್ನ ನಮ್ಮ ಸರ್ಕಾರದಲ್ಲಿ ಸೇರಿಸ್ಕೊಳ್ಳೋದಿಲ್ಲ, ಸಮ್ಮಿಶ್ರ ಸರ್ಕಾರಕ್ಕೆ ನಾವು ಅವಕಾಶ ಕೊಡೋದಿಲ್ಲ, ನಮ್ದು ಸ್ವತಂತ್ರ ಸರ್ಕಾರ ಆಗಿರುತ್ತೆ ಅಂತ. ಅದಕ್ಕೆ ಏನ್ ಕಾರಣ ಅಂದ್ರೆ, ತಮಿಳುನಾಡಿನಲ್ಲಿ ಯಾವತ್ತೂ ಸಹ ದ್ರಾವಿಡ ಚಳುವಳಿನೇ, ಅದರ ಹಿನ್ನೆಲೆಯ ಪಕ್ಷಗಳೇ ಅಧಿಕಾರ ನಡೆಸೋದಕ್ಕೆ ಸಾಧ್ಯನೇ ಹೊರತು ಬೇರೆ ಯಾವುದೇ ಪಕ್ಷ ಹಿಂದುತ್ವದ ಹೆಸರಿನಲ್ಲೋ ಇನ್ಯಾವುದೋ ಹೆಸರಿನಲ್ಲಿ ಬಂದ್ರೆ ಅದನ್ನ ಸ್ವೀಕರಿಸುವ ಮನಸ್ಥಿತಿಯಲ್ಲಿ ಅಲ್ಲಿನ ಜನ ಇಲ್ಲವೇ ಇಲ್ಲ. ದ್ರಾವಿಡ, ಪೆರಿಯಾರ್, ಅಂಬೇಡ್ಕರ್ ಈ ತತ್ವಗಳ ಆಧಾರದ ಮೇಲೆ ಮಾತ್ರ ಹೋಗ್ಬೋದು. ಸ್ವಲ್ಪ ಮಟ್ಟಿಗೆ ತಮಿಳಿನ ಹೆಸರಿನಲ್ಲಿ, ಭಾಷೆಯ ಹೆಸರಿನಲ್ಲಿ ಮುಂದೆ ಹೋಗುವ ಪ್ರಯತ್ನ ಮಾಡಿದಂತಹ ಸೀಮಾನ್ ಕೂಡ ಅದಕ್ಕೆ ಇಲ್ಲಿವರೆಗೂ ಜಯ ಗಳಿಸೋದಕ್ಕೆ ಸಾಧ್ಯ ಆಗಿಲ್ಲ. ಕೇವಲ ಮತ್ತು ಕೇವಲ ದ್ರಾವಿಡ ಚಳುವಳಿಯ ಹಿನ್ನೆಲೆಯಲ್ಲಿ ಮಾತ್ರ ಅಲ್ಲಿ ಸಾಧ್ಯ. ಹಾಗಾಗಿ AIADMK ಸ್ಪಷ್ಟಪಡಿಸ್ತಾ ಇದೆ ತಮಿಳುನಾಡಿನ ಮತದಾರರಿಗೆ, BJP ಜೊತೆ ನಮ್ಮ ಮೈತ್ರಿ ಏನಿದ್ರು ಕೂಡ DMK ವಿರೋಧಿ ಮತಗಳನ್ನ ಒಂದು ಕಡೆ ತಗೊಳ್ಳೋದಕ್ಕಷ್ಟೇ ಹೊರತು ಅವರ ಜೊತೆ ನಾವು ಸರ್ಕಾರ ರಚನೆಗಲ್ಲ, ಅವರ ಜೊತೆ ನಾವು ಸರ್ಕಾರ ರಚನೆ ಮಾಡಲ್ಲ ಅಂತದನ್ನ ಹೇಳೋದಕ್ಕೆ ಪ್ರಯತ್ನ ಮಾಡ್ತಿದೆ. ಸೊ ಈಗ BJP ಏನ್ ಮಾಡ್ಬೇಕು? ಅವರ ಮಾತನ್ನ ನಂಬಿ, AIADMK ಮಾತನ್ನ ನಂಬಿ ತನ್ನ ರಾಜ್ಯಾಧ್ಯಕ್ಷರನ್ನೇ ಬದಲಾಯಿಸಿರುವಂತಹ BJP ಈಗ ಒಂದು ರೀತಿಯಾಗಿ ಏನೂ ಮಾಡದ ಸ್ಥಿತಿಗೆ ಬಂದಿದೆ. AIADMK ವಿರುದ್ಧ ಹೇಳೋ ಹಾಗಿಲ್ಲ, ಮಾತಾಡೋ ಹಾಗಿಲ್ಲ, ನಿಂತ್ಕೊಳ್ಳೋ ಹಾಗಿಲ್ಲ, ಮೈತ್ರಿಯಿಂದ ಹೊರಗಡೆ ಬರೋ ಹಾಗಿಲ್ಲ. ಆದರೆ ನಾಳೆ ಸರ್ಕಾರ ರಚನೆ ಸಂದರ್ಭ ಬಂದ್ರೆ ತಮಗೆ ಪಾಲು ಸಿಗುತ್ತೆ ಅನ್ನೋದು ಇಲ್ಲವೇ ಇಲ್ಲ. ಸೊ ಇದು AIADMK ಆಡಿರುವಂತಹ ಹೊಸ ಆಟ. ಈ ರಾಜಕೀಯ ಆಟ ತಮಿಳುನಾಡಿನಲ್ಲಿ ಈ ಮೈತ್ರಿಯ ವಿಚಾರವಾಗಿ ಯಾವ ಪರಿಣಾಮ ಬೀರುತ್ತೆ, ಮುಂದಿನ ದಿನಗಳಲ್ಲಿ BJP AIADMK ನಡುವಿನ ಸಂಬಂಧಗಳು ಹೇಗಿರ್ತವೆ ಅಂತ ನಾವು ಇನ್ನು ಮುಂದಷ್ಟೇ ನೋಡಬೇಕು. ಸೊ ಮುಂದಿನ ವರ್ಷ ಇರುವ ಚುನಾವಣೆಗಳಿಗೆ ಈಗಲಿಂದಾನೇ ಸಾಕಷ್ಟು ಕಸರತ್ತುಗಳು, ಈ ರೀತಿಯಾದಂತಹ ಚದುರಂಗದ ಆಟಗಳು ಶುರುವಾಗಿರೋದು ಮಾತ್ರ ತಮಿಳುನಾಡು ರಾಜಕೀಯದಲ್ಲಿ ಸಾಕಷ್ಟು ಕುತೂಹಲವನ್ನು ಮೂಡಿಸ್ತಾ ಇದೆ. ಸ್ನೇಹಿತರೆ, ನಿಮ್ಗೆ ಗೊತ್ತಿರೋ ಹಾಗೆ ಇದು ನನ್ನ ಹೊಸ ಪ್ರಯತ್ನ, ಈ suddicircle.net ಅನ್ನುವಂತಹ ವೆಬ್ಸೈಟು ಮತ್ತು ಸುದ್ದಿ ಸರ್ಕಲ್ ಅನ್ನುವಂತಹ ಈ ಯೂಟ್ಯೂಬ್ ಚಾನಲ್, ಈ ಎರಡನ್ನೂ ಸಹ ತಾವು ದಯವಿಟ್ಟು ಪ್ರೋತ್ಸಾಹಿಸಿ. ಈ ಯೂಟ್ಯೂಬ್ ಚಾನಲನ್ನು ದಯವಿಟ್ಟು ತಾವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋಗಳನ್ನು ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಕಮೆಂಟ್ಗಳ ಮೂಲಕ ಈ ಕಾರ್ಯಕ್ರಮಗಳು, ನನ್ನ ವಿಶ್ಲೇಷಣೆ ಏನಿದೆ ಅದರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸ್ತಾ ಹೋಗಿ. ಆ ಮೂಲಕ ಮತ್ತು ಸಬ್ಸ್ಕ್ರಿಪ್ಷನ್ ಮೂಲಕ ನನ್ನ ಈ ಪ್ರಯತ್ನವನ್ನು ತಾವು ಯಾವತ್ತಿಗೂ ಸಹ ಸಪೋರ್ಟ್ ಮಾಡ್ಬೋದು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನೋಡ್ತಾ ಇರಿ ಸುದ್ದಿ ಸರ್ಕಲ್. ನಮಸ್ಕಾರ.